ಇದು ಆತ್ಮೀಯ ಗೆಳೆಯ ಶೇಖ್ ಅಹಮದ್ ಸಾಹೇಬ್ರ ತೃತೀಯ ಪುತ್ರನ ವಿವಾಹ ಶಿವಮೊಗ್ಗದಲ್ಲಾಗಿತ್ತು ಬುಧವಾರ. ಅವರ ವಿವಾಹದ ಮರುದಿನ ನಡೆದಂಥ ವಲೀಮಾ ಅಂದರೆ ರಿಸೆಪ್ಷನ್. ಶಿವಮೊಗ್ಗದಿಂದ ದಿಬ್ಬಣ ಬಂದಿತ್ತು, ಊರವರೆಲ್ಲ ಸೇರಿದ್ರು. ತುಂಬ ಗ್ರ್ಯಾಂಡಾಗಿ ಸುಮಾರು ಎರಡೂವರೆ ಎರಡು ಸಾವಿರ ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದರು. ತುಂಬ ವ್ಯವಸ್ಥಿತವಾಗಿ ನಡೆದಂಥ ಕಾರ್ಯಕ್ರಮ ಇದು. ಮದುಮಗನಿಗೆ ನಮ್ಮಣ್ಣ ಮತ್ತು ಮದುಮಗನ ತಂದೆ ಶೇಖ್ ಅಹಮದ್ ಸಾಹೇಬರಿಗೆ ನಮ್ಮ ಸಂಸ್ಥೆ ವತಿಯಿಂದ ಶಾಲು ಹಾಕಿ ಹಾರ ಹಾಕಿ ಸನ್ಮಾನಿಸಿದರು. ಮತ್ತು ಈ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದವರು ನಮ್ಮ ಮಲೆನಾಡು ಕನ್ನಡಿಗ ಅಂದರೆ ಶೇಖ್ ಅಹಮದ್ ಸಾಹೇಬರ ಪತ್ನಿಯ ತಮ್ಮ ಜಿಯಾವುಲ್ಲಾ ಸಾಹೇಬರು ತುಂಬ ವ್ಯವಸ್ಥಿತವಾಗಿ ಮಾಡಿದರು. ಸಸ್ಯಾಹಾರಿಗಳಿಗೆ ಕೂಡ ಪ್ರತ್ಯೇಕ ಅಡುಗೆ ಇತ್ತು, ಊಟ ಇತ್ತು. ಬಿರಿಯಾನಿ, ಕಬಾಬ್ಗಳು, ರೋಟಿ, ಹೀಗೆ ತರಹವಾರಿ ಊಟದ ವ್ಯವಸ್ಥೆ ಕೂಡ ವ್ಯವಸ್ಥೆ ಮಾಡಿದರು. ಊಟ ಆದ ಮೇಲೆ ಐಸ್ ಕ್ರೀಮ್, ಕೋಲ್ಡ್ ಡ್ರಿಂಕ್ಸ್, ಬೀಡ, ಪಾನಿಪುರಿಗಳ ಸ್ಟಾಲ್ಗಳನ್ನು ಕೂಡ ಹಾಕಿದರು. ನನ್ನ ಮತ್ತು ಶೇಖ್ ಅಹಮದ್ ಅವರ ಗೆಳೆತನಕ್ಕೆ ಕೆಲವು ದಶಕಗಳ ಕಾಲ ಇದೆ ಮತ್ತು ನೆನಪಿನಲ್ಲಿಟ್ಕೊಳ್ಳುವಂಥ ಅನೇಕ ಕಷ್ಟದ ಸಂದರ್ಭಗಳಲ್ಲಿ ನನ್ನ ಜೊತೆಗೆ ಇದ್ದಂಥ ನನ್ನ ಆತ್ಮೀಯ ಮಿತ್ರ ಶೇಖ್ ಅಹಮದ್ ಸಾಹೇಬರು. ಹಾಗಾಗಿ ಅವರ ಈ ಕಾರ್ಯಕ್ರಮ ನಮ್ಮದೇ ಕಾರ್ಯಕ್ರಮ ಅನ್ನೋಂಥ ಆಪ್ತತೆ ಇತ್ತು. ನಮ್ಮ ಶ್ರೀಕೃಷ್ಣ ಸರಸ ಕನ್ವೆನ್ಷನ್ ಹಾಲ್ನಲ್ಲಿ ಇದೆಲ್ಲ ಕಾರ್ಯಕ್ರಮ ನಡೆಯಿತು.